Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿದು ವಿಡಿಯೋ ಮಾಡಿರೋದು ಮಂತ್ರಾಲಯದಲ್ಲಿ. ಸೊ ನಾವು ಮಂತ್ರಾಲಯಕ್ಕೆ ಹೋಗಿ ನವೆಂಬರ್ 16 ಹೋಗಿರೋದು. ಎಡಿಟ್ ಮಾಡೋದಕ್ಕೆ ಆಗಿಲ್ಲ, ಸೊ ಇವಾಗ ಹಾಕ್ತಿದ್ದೀನಿ ನೋಡಿ. ನಾವು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. TT ಮಾಡ್ಕೊಂಡು ಹೋಗಿದ್ದು, ನಮ್ಮ ಫುಲ್ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆಯೇ ನಾವು ಸ್ಯಾಟರ್ಡೇ ಮಿಡ್ ನೈಟ್ ಬಿಟ್ಟಿದ್ದು 12:30. ಅಲ್ಲಿಗೆ ಹೋಗಿದ್ದು ಮಾರ್ನಿಂಗ್ 8 ಓ ಕ್ಲಾಕ್ಗೆ ಹೋದ್ವಿ. ಸೊ ನಾವು ಫಸ್ಟು ಹೊಳೆ ಹತ್ರ ಹೋದ್ವಿ, ಅಲ್ಲಿ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಹೊಳೆನೂ ಕೂಡ. ನೋಡಿ, ತುಂಬ ರಶ್ ಇತ್ತು. ಅಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ನಮ್ಮ ಪಾಪಗೂ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ದರ್ಶನಕ್ಕೆ ಅಂತ ಹೋದ್ವಿ. ಹೊಳೆ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ಆವಾಗ ಆ ಥರ ಗಲೀಜೇನಾದರೂ ಇತ್ತೇನೋ, ಬಟ್ ಇವಾಗ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಟೆಂಪಲ್. ನೋಡಿ, ತುಂಬ ಚೆನ್ನಾಗಿದೆ. ಇದು ನಮ್ಮ ಮಮ್ಮಿ ಡ್ರೀಮ್ ಅಂತಲೇ ಹೇಳ್ಬೋದು. ಇದು ನಮ್ಮ ಮಮ್ಮಿ ಡ್ರೀಮ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಮ್ಮಿ ನಾನು ಬಾಣಂತಿ ಇರಬೇಕಾದ್ರೆ ಹೋಗೋಣ ಅಂತ ಹರಕೆ ಮಾಡ್ಕೊಂಡಿತ್ತು. ಸೊ ಅದು ಇವಾಗ ನೆರವೇರಿದೆ. ಸೊ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿಯಾಯಿತು. ಬಟ್ ಹೆವಿ ರಶ್ ಇದ್ರೂ ದರ್ಶನ ಚೆನ್ನಾಗಾಯಿತು ಒಳಗಡೆ ಎಲ್ಲ. ನೋಡಿ, ಟೆಂಪಲ್ ಅಂತೂ ತುಂಬ ಚೆನ್ನಾಗಿತ್ತು. ಇದು ಊಟದ ಹಾಲು, ಪ್ರಸಾದ ಕೊಡ್ತಿದ್ರು. ಸೊ ಅಲ್ಲಂತೂ ನನಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಪ್ರಸಾದ ಎಲ್ಲ ನನಗೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ನೋಡಿ, ಇಲ್ಲಿ ನನ್ನ ಮಗ ಹೇಗೆ ಆಟ ಆಡ್ತಿದ್ದಾನೆ, ಅವನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವನಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಮತ್ತು ನಾವು ಪ್ರಸಾದ ಎಲ್ಲ ತಿನ್ಕೊಂಡು ಒಳಗಡೆ ಬಂದ್ವಿ. ಒಳಗಡೆ ಪ್ರಸಾದ ತಗೊಳ್ಳೋಣ ಅಂತ, ಮನೆಗೆ ತಗೊಳ್ಳೋಣ ಅಂತ ಬಂದ್ವಿ. ಸೊ ನೋಡಿ, ನಮ್ಮ ಪಾಪು ಹೇಗೆ ಆಟ ಆಡ್ತಾ ಇದ್ದಾನೆ. ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದು ಒಳಗಡೆ ಎಲ್ಲ. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ ಅವನು.
ಇದು ಹೊರಗಡೆಯಿಂದ ಇರೋದು. ಹೊರಗಡೆ ಅಂತೂ ತುಂಬ ಚೆನ್ನಾಗಿತ್ತು. ಸೆಟ್ ಹಾಕಿದ್ದಾರೆ ಅಂತ ಕಾಣಿಸುತ್ತೆ ವಿಡಿಯೋ ಏನಾದರೂ ನೋಡಿದ್ರೆ, ಬಟ್ ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಸೊ ನಾನು ಹೇಳೋದು ಎಲ್ಲರೂ ವಿಸಿಟ್ ಮಾಡುವಂಥ ಪ್ಲೇಸ್ ಅಂದರೆ ಇದೇನೆ. ಸೊ ಎಲ್ಲರೂ ರಾಯರ ಸನ್ನಿಧಿಗೆ ಹೋಗಿ, ರಾಯರೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟ ಆಗಿತ್ತು ನಂದು ಮಂತ್ರಾಲಯ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Love you all. Thank you for watching. Bye bye.